ಅವ್ರು ಏನು ಹೇಳ್ತಾರೆ ಕಾರ್ಮಿಕರ ದಿನಾಚರಣೆ ಬಗ್ಗೆ, ಅವರ ವೃತ್ತಿಯ ಬಗ್ಗೆ ಏನು ಹೇಳ್ತಾರೆ? ಹೆಂಗಿದೆ ಸರ್ ಜೀವನ, ಹೆಂಗಿದೆ?
ತುಂಬ ಕಷ್ಟ, ಏನು ಮಾಡೋಕ್ಕಾಗಲ್ಲ, ನಡ್ಕೊ ಹೋಗ್ಬೇಕಲ್ಲ ಸರ್. ಏನಿಲ್ಲ, ಅವತ್ತು ದಿನ ಊಟ ಮಾಡಿ ಅವತ್ತು ದಿನ ನಡೆಸ್ಬೇಕು.
ತಮಗೆ ತಮ್ಮ ವೃತ್ತಿಯ ಬಗ್ಗೆ ಎಷ್ಟು ಗೌರವ ಇದೆ?
ತುಂಬ ಗೌರವ ಇದೆ ಸರ್. ನಮಗೆಲ್ಲೂ ಬೇರೆ ಕಡೆ ನಾವು ಓದಿದ ವಿದ್ಯೆ ಎಲ್ಲ ಕೆಲಸ ಕೊಡಬೇಕು, ಒಂದು 4 ಕ್ಲಾಸ್ ಓದಿರಬೇಕು. ಏನಿಲ್ಲ, ನಮ್ಮ ನಾನು 6ನೇ ಕ್ಲಾಸ್ ಓದಿರೋದು ಸರ್.
ಎಸ್, ಇತ್ತೀಚಿನ ದಿನಗಳಲ್ಲಿ ಎಲ್ಲ ದಿನವನ್ನು ಕೂಡ ಆಚರಣೆ ಮಾಡ್ತಾರೆ. ರೈತ ದಿನಾಚರಣೆ ಆಗಿರ್ಬೋದು, ಮದರ್ಸ್ ಡೇ ಆಗಿರ್ಬೋದು, ಫಾದರ್ಸ್ ಡೇ ಆಗಿರ್ಬೋದು, ಲವರ್ಸ್ ಡೇ ಆಗಿರ್ಬೋದು, ಸಾಕಷ್ಟು ದಿನಾಚರಣೆಗಳನ್ನು ಆಚರಣೆ ಮಾಡ್ತಾರೆ. ಇಂದು ಮೇ 1ನೇ ತಾರೀಕಂದು ಬಹಳ ಪ್ರಮುಖವಾಗಿ ಕಾರ್ಮಿಕರ ದಿನಾಚರಣೆ ಬಂದಿರುವಂಥದ್ದು. ಈ ಕಾರ್ಮಿಕರ ದಿನಾಚರಣೆ ಬಹಳ ಮಹತ್ವವಾಗಿದೆ ಅಂತಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದರೆ ಸಮಾಜದಲ್ಲಿ ಸಾಕಷ್ಟು ರೀತಿ ಸ್ವಾವಲಂಬನೆಯಾಗಿ ಜೀವನವನ್ನು ಕಾರ್ಮಿಕರು ಮಾಡ್ತಾರೆ. ಪ್ರತಿನಿತ್ಯ ತಮ್ಮ ದುಡಿದು ಸ್ವಾವಲಂಬಿಗಳಾಗಿ ಜೀವನವನ್ನು ನಡೆಸಿ ಮನೆಯನ್ನು ನಡೆಸ್ತಾರೆ ಅಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಸದ್ಯಕ್ಕೆ ನಾನೊಂದಷ್ಟು ಜನನ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಏನಂದರೆ ಗಾರೆ ಕೆಲಸ ಆಗಿರ್ಬೋದು, ಮತ್ತಿತರ ಹಲವಾರು ಕೆಲಸಗಳನ್ನು ಮಾಡಿಕೊಂಡು ಬದುಕನ್ನು ನಡೆಸ್ತಿರುವಂತಹ ಸಾಕಷ್ಟು ಜನರಿದ್ದಾರೆ. ಅವರನ್ನು ಮಾತಾಡ್ಸೋಣ. ಅವ್ರು ಏನು ಹೇಳ್ತಾರೆ ಕಾರ್ಮಿಕರ ದಿನಾಚರಣೆ ಬಗ್ಗೆ, ಅವರ ವೃತ್ತಿಯ ಬಗ್ಗೆ ಏನು ಹೇಳ್ತಾರೆ. ಒಂದು ವೃತ್ತಿಯ ಬಗ್ಗೆ ಗೌರವವನ್ನು ಹೆಚ್ಚಿಸಲಿಕ್ಕೇ ಈ ದಿನಾಚರಣೆಗಳನ್ನು ಆಚರಣೆ ಮಾಡ್ತಾರೆ. ಸದ್ಯಕ್ಕೆ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಏನು ಹೇಳ್ತಾರೆ ಅಂತ. ಒಂದಿಷ್ಟು ಜನ ಇಲ್ಲಿ ಗಾರೆ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರನ್ನು ಕೂಡ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಸರ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಸರ್?
5 ವರ್ಷದಿಂದ ಕೆಲಸ.
5 ವರ್ಷ.
ಹ್ಞೂ,
ತಮಗೆ ಈ ಬದುಕನ್ನೇ ಆಯ್ಕೆ ಮಾಡ್ಕೋಬೇಕು ಅಂತ ಅನ್ಸಿದ್ದು ಯಾಕೆ ಸರ್?
ತುಂಬ ಇಷ್ಟ ಆಯಿತು, ಆಯ್ಕೆ ಮಾಡಬೇಕು ಅಂತ ಮಾಡ್ಕೊಂಡ್ವಿ. ತುಂಬ ಇಷ್ಟ ಆಯಿತು ಈ ಗಾರೆ ಕೆಲಸ ಮಾಡಬೇಕು ಅಂತ, ಅದಕ್ಕೆ ಆಯ್ಕೆ ಮಾಡಿದ್ವಿ ಸರ್.
ತಾವು ಏನು ಓದಿರೋದು ಸರ್, ಎಜುಕೇಷನ್ ಏನು?
ನಾವು ಏನಿದೆ 6ನೇ ಕ್ಲಾಸ್ ಓದಿರೋದು ಅಷ್ಟೇ ಸರ್. ಎಜುಕೇಷನ್ ಏನಿಲ್ಲ, 6ನೇ ಕ್ಲಾಸ್ ಓದಿವಿ ಅಷ್ಟೇ ಸರ್. ತುಂಬ ಬಡ ಕುಟುಂಬದಿಂದ ಬಂದಿರೋದು, 6ನೇ ಕ್ಲಾಸಿಂದ ಓದಿನಿ ಅಷ್ಟೇ ಸರ್, ಜಾಸ್ತಿ ಏನು ಓದಿಲ್ಲ. ಇದು 5 ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ.
ಸರ್, ಇವತ್ತು ಬಹಳ ಪ್ರಮುಖವಾಗಿ ತಮ್ಮ ದಿನಾಚರಣೆ ಕಾರ್ಮಿಕರ ದಿನಾಚರಣೆ.
ಹ್ಞೂ ಸರ್,
ಕಾರ್ಮಿಕರ ದಿನಾಚರಣೆ ಅಂತಂದರೆ ತಮಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ?
ತುಂಬ ಖುಷಿ ಆಗುತ್ತೆ ಸರ್. ನಾವು ಮಾಡಬೇಕು, ಇದು ಮಾಡಬೇಕು ಅಂದಾಗ ಸಪೋರ್ಟ್ ಮಾಡೋರು ಯಾರಿಲ್ಲ, ಮಾಡಬೇಕು ಅಂತ ಅನಿಸುತ್ತೆ, ಮಾಡ್ತಾಯಿದ್ದೀವಿ ನಾವು. ಒಬ್ಬರು ಎಲ್ಲೋ ಒಂದು ಕಡೆ ಮಾಡ್ತಾರೆ, ತುಂಬ ತುಂಬ ಖುಷಿಯಾಗಿ ಮಾಡ್ತಾರೆ. ಒಬ್ಬೊಬ್ಬರು ಗೊತ್ತಿಲ್ಲ, ಅದಕ್ಕೆ ಗೊತ್ತಿರಲ್ಲ, ಗೊತ್ತಿಲ್ಲ ಅಷ್ಟೇ ಸರ್.
ಅಲ್ಲ ಸರ್, ಈಗ ದಿನಾಚರಣೆಗಳಂತಂದ್ರೇ ಎಲ್ಲ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಭಾಳ ಪ್ರಮುಖವಾಗಿ ರೈತರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ಆ ದಿನನೂ ಕೂಡ ನಾವು ದುಡಿಬೇಕು, ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸಕ್ಕೆ ಬಂದಿರ್ತಾರೆ. ಅದಕ್ಕೆ ಅಪಾರವಾದಂತಹ ಒಂದು ಗೌರವವನ್ನು ಸಲ್ಲಿಸ್ತಾರೆ. ತಮಗೆ ತಮ್ಮ ವೃತ್ತಿಯ ಬಗ್ಗೆ ಎಷ್ಟು ಗೌರವ ಇದೆ?
ತುಂಬ ಗೌರವ ಇದೆ ಸರ್. ನಮ್ಮ ವೃತ್ತಿಯವರಿಗೆ ಮಾಡಲೇಬೇಕು ಗಾರೆ ಕೆಲಸ ಅಂತ ತುಂಬ ಗೌರವ ಇರುತ್ತೆ, ಮಾಡಬೇಕು ಅಂತ ಮಾಡೇ ಮಾಡ್ತಾರೆ.
ಅಂದರೆ ಬೇರೆ ದಿನಾಚರಣೆಗಳಿಗೆಲ್ಲ ಹೋಲ್ಸ್ಕೊಂಡ್ರೂ ಹೆಚ್ಚು ಶ್ರೇಷ್ಠವಾದಂತಹ ಒಂದು ದಿನ ಇದು. ಯಾಕಂತಂದರೆ ಬಡವರಾಗಿರ್ಬೋದು, ಮಧ್ಯಮ ವರ್ಗದವರಾಗಿರ್ಬೋದು, ಎಲ್ಲರೂ ಕೂಡ ಒಂದಿಷ್ಟು ಇಂಥ ಕೆಲಸಗಳನ್ನು ಆಯ್ಕೆ ಮಾಡ್ಕೊಂಡಿರ್ತಾರೆ. ಅದರಿಂದನೇ ಜೀವನವನ್ನು ರೂಪಿಸ್ಕೊಂಡು ಅದರಿಂದನೇ ಊಟ ಮಾಡ್ತಾಯಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಥರದ್ದೆಲ್ಲ ಯಾವ ಥರ ಫೇಸ್ ಮಾಡಿದ್ದೀರಾ ತಮ್ಮ ಜೀವನದಲ್ಲಿ?
ಏನಿಲ್ಲ ಸರ್, ಮಾಮೂಲಿ ಬಡವ್ರ ಥರನೇ ಎಲ್ಲ ಫೇಸ್ ಮಾಡ್ತಾಯಿದ್ದೀವಿ. ತುಂಬ ಬಡವರಿಂದ ಬಂದಿದ್ದು, ಏನು ಆ ಥರ ಖುಷಿ ಮಾಮೂಲಿ ಕೆಲಸ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ ಸರ್, ಅಷ್ಟೇನಿಲ್ಲ, ಆ ಥರ ಏನಿಲ್ಲ.
ತುಂಬ.
ನಮಗೆ ಇನ್ಸ್ಪೈರ್ ಅಂತ ಬಂದಿದ್ದು ಸರ್, ಪ್ರತಿಯೊಂದು ಕೆಲಸದಲ್ಲೂ ಅದರದೇ ಆದಂತಹ ಒಂದು ಗೌರವ ಇರುತ್ತೆ. ತಮಗೆ ಇನ್ಸ್ಪೈರ್ ಆಗಿದ್ದು ಈ ಕೆಲಸನೇ ಆಯ್ಕೆ ಮಾಡ್ಕೊಬೇಕು ನಾನು, ಇದನ್ನೇ ಮಾಡಬೇಕು ನಾನು, ಇದನ್ನೇ ಕಂಟಿನ್ಯೂ ಮಾಡ್ಬೇಕು ಇದರಲ್ಲೇ ಅಂತ ಅನಿಸಿದ್ದು ಯಾಕೆ ಸರ್?
ಸರ್, ನಾವು ಆ ಕಂಟಿನ್ಯೂ ಮಾಡಬೇಕು ಅಂತ ಏನಿದೆ ಅಂದರೆ ನಮ್ಗೆ ತುಂಬ ಓದಿಲ್ಲ, ಈಗ ಇದು ಮಾಡೋಕ್ಕೋಗಿಲ್ಲ.
ಹ್ಞೂ ಹ್ಞೂ
ಆದರೆ ನಮ್ಗೆ ಇದೇ ವೃತ್ತಿ ಕೆಲಸ, ಅದಕ್ಕೋಸ್ಕರ ಇದನ್ನೇ ಮಾಡಬೇಕು ಅಂತ ತುಂಬ ಆಸೆಯಿಂದ ಕಾಯಕ ಮಾಡಿ ತುಂಬ ಇಷ್ಟದಿಂದ ಮಾಡ್ತಿರೋದು ಸರ್.
ಹ್ಞೂ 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 ಹ್ಞೂ
ಹ್ಞೂ ಸರ್, ಇದೇ ಆಯ್ಕೆ ಮಾಡ್ಕೊಂಡೇ ಮಾಡ್ತಿರೋದು, ತುಂಬ ಇಷ್ಟ ಆಗಿ. ನಾವು ಎಲ್ಲೂ ಓದಿಲ್ಲ, ಆಮೇಲೆ ನಮಗೆಲ್ಲೂ ಬೇರೆ ಕಡೆ ನಾವು ಓದಿಲ್ಲ ವಿದ್ಯೆ ಅಂದ್ರೆ ಈಗ ಎಲ್ಲ ಕೆಲಸಗಳು ಒಂದು 4 ಕ್ಲಾಸ್ ಓದಿರಬೇಕು. ಏನು ನಮ್ಮ ನಾನು 6ನೇ ಕ್ಲಾಸ್ ಓದಿರೋದು ಸರ್, ಅಷ್ಟೇ. ನಮ್ಗೆ ಅಷ್ಟು ವಿದ್ಯೆ ಏನಿಲ್ವಲ್ಲ, ಅದಕ್ಕೆ ಇದೇ ಆಯ್ಕೆ ಮಾಡಿ ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ.
ಅದು
ಈಗ ಶ್ರಮಜೀವಿಗಳಿಗೆ ಒಂದು ಗೌರವ ಸಿಗಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಈ ದಿನಾಚರಣೆಯನ್ನು ಆಯ್ಕೆ ಮಾಡಿರೋದು.
ಹಾಂ
ಈ ದಿನಾಚರಣೆ ಬಗ್ಗೆ ಸರ್?
ದಿನಾಚರಣೆ ತುಂಬ ಖುಷಿ ಆಗುತ್ತೆ ಸರ್, ಮಾಡಬೇಕು. ಇದು ನಮ್ಮ ಕಾರ್ಮಿಕರಿಗೆ ಗೌರವ ಸಿಗಬೇಕು, ತುಂಬ ಖುಷಿ ಆಗುತ್ತೆ ಸರ್. ಮಾಡಿ ಮಾಡಿ ಮುಂದಕ್ಕೆ ಇನ್ನೂ ಅನುಕೂಲವಾಗಿ ಮಾಡಲಿ ಅಂತ ಸಂತೋಷ ಪಡ್ತೀವಿ.
ಅಂದರೆ ಲೇಬರ್ಸ್ಗಳಿಗೆ ಭಾಳ ಪ್ರಮುಖವಾಗಿ ಏನೆಲ್ಲ ತೊಂದರೆಗಳು ಇರುತ್ತೆ ಸರ್?
ಲೇಬರ್ಸ್ ಏನಿಂದ ಅವ್ರವ್ರ ಕಷ್ಟ ಅವ್ರವ್ರ ಏನಿರುತ್ತೆ ಗೊತ್ತಿಲ್ಲ. ಅದೇ ಮಾಮೂಲಿ ನಮ್ಮ ಕಂಟಿನ್ಯೂ ಬಂದೇ ಬರ್ತಾರೆ, ಒಂದಿನ ರಜಾಕಾಲ ಕಂಟಿನ್ಯೂ ಆಗಿ ಅವ್ರು ಖುಷಿಯಾಗಿ ಬಂದೇ ಬರ್ತಾರೆ, ಏನಿಲ್ಲ ಆ ಥರ ಏನಿಲ್ಲ. ಅವ್ರಿಗೂ ಕಷ್ಟ ಇರುತ್ತೆ, ಒಂದಿನ ಮನೇಲಿ ಪ್ರಾಬ್ಲಮ್ಗಳೆಲ್ಲ ಇರ್ತವೆ ಅವ್ರಿಗೂ, ಅದಕ್ಕೆ ಬಂದೇ ಬರ್ತಾರೆ ಸರ್. ಲೇಬರ್ ಏನಿಲ್ಲ, ಆ ಥರ ಏನಿಲ್ಲ
ತಮ್ಮ ಕೆಲಸದಲ್ಲಿ ಎಷ್ಟು ಗಂಟೆಗೆ ಬರ್ತೀರಾ, ಎಷ್ಟು ಗಂಟೆಗೆ ಹೋಗ್ತೀರಾ, ಎಷ್ಟು ತಮಗೆ ಕೂಲಿ ಕೊಡ್ತಾರೆ ಸರ್?
ಸರ್. ನಮಗೆ 1100 ರೂಪಾಯಿ ಕೂಲಿ ಕೊಡ್ತಾರೆ, ಅವ್ರಿಗೆ 750 ರೂಪಾಯಿ ಕೂಲಿ. ಮಾಮೂಲಿ 9:30ಗೆ ಬರ್ತವೆ, 6:15 ಗಂಟೆ ಇರ್ತೀವಿ ಸರ್. ಹ್ಞೂ ಸರ್.
ಹೆಂಗಿದೆ ಸರ್ ಜೀವನ, ಹೆಂಗಿದೆ?
ತುಂಬ ಕಷ್ಟ, ಏನು ಮಾಡೋಕ್ಕಾಗಲ್ಲ, ನಡ್ಕೊ ಹೋಗ್ಬೇಕಲ್ಲ ಸರ್. ಏನಿಲ್ಲ, ಅವತ್ತು ದಿನ ಊಟ ಮಾಡಿ ಅವತ್ತು ದಿನ ನಡೆಸ್ಬೇಕು ನಾವು ಅಷ್ಟೇ, ಏನೇನು ಕಷ್ಟ ಏನಿಲ್ಲ.
ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೆಲಸದಲ್ಲೇ ದೇವ್ರನ್ನ ಕಾಣಿ ಅಂತ ಒಂದು ಮಾತುಗಳನ್ನು ಹೇಳ್ತಾರೆ. ತಾವು ಏನಾದರೂ ತಮ್ಮ ಕೆಲಸದಲ್ಲಿ ಏನಾದರೂ ಆ ರೀತಿ ದೇವ್ರ ಕಾಣ ಅಂತ ಒಂದು ಕೆಲಸ ಏನಾದರೂ ಮಾಡ್ಕೊಂತಿದ್ರೆ ಹೆಂಗೆ?
ಏನು ನಮಗೆ ನಮ್ಮ ಅಪ್ಪಾಜಿನೇ ದೇವರು, ಯಾಕೆಂದರೆ ಈಗ ಬಂದಿರಲ್ಲ ಮೇಸ್ತ್ರಿ ಅವರೇ ನಮಗೆ ಎಲ್ಲ ದೇವರು ಎಲ್ಲ. ಯಾಕೆಂದರೆ ಅವ್ರು ನಮ್ಗೆ ಆ ಕೆಲಸ ಇಲ್ಲ ಅಂದರೆ ನಾವು ಮನೇಲಿ ಕೂತಿರೋದೆ, ಇಲ್ಲ ಅಂದ್ರೆ ಅವರು ಜೀವನ ನಡ್ಸ್ಕೊ ಹೋಗ್ತಿದ್ರೆ ಅವರಿಂದನೇ ನಡ್ಸ್ಕೊ ಹೋಗ್ತಾ ಇರಬೇಕು ತುಂಬ. ಅವರಿಂದನೇ ನಾವು ದೇವರು ಅಂತ ಕಾಣಬೇಕಷ್ಟೇ ಈಗ. ಯಾಕೆಂದರೆ ಎಷ್ಟೋ ಸರಿ ಹೆಲ್ಪ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಅವರೇ ನಮ್ಗೆ ದೇವರು ಅಂತ ಕಾಣಿಸುತ್ತೆ. ನಮ್ಮ ಅಪ್ಪಾಜಿನೇ ನಿಂತಿರೋದು ನಮ್ಮ ಮೇಸ್ತ್ರಿಗಳಷ್ಟೇ, ನಮ್ಮ ವೆಂಕಟೇಶ್ ಅಂತ ಮೇಸ್ತ್ರಿ ಅವರೇ ನಿಂತಿರೋದು.
ಅಂದರೆ ತಮಗೆ ತಮ್ಮ ಬೆನ್ನೆಲುಬಾಗಿ ತಮ್ಮ ಮೇಸ್ತ್ರಿಗಳು ನಿಂತಿರ್ತಾರೆ.
ತುಂಬ ಹೆಲ್ಪಾಗಿ ತುಂಬ ಹೆಲ್ಪ್ ಮಾಡಿ ಎಲ್ಲ ಅವರೇ ನಿಂತಿರೋದು ಸರ್. ತುಂಬ ಖುಷಿ ಆಗುತ್ತೆ,
ಕೊನೆಯದಾಗಿ ಎಲ್ಲ ತಮ್ಮ ಸಹೋದರರಿಗೆ ಅಂದರೆ ಕಾರ್ಮಿಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ತುಂಬ ಖುಷಿ ಆಗುತ್ತೆ. ಇನ್ನೂ ಕಾರ್ಮಿಕರಿಂದ ಚೆನ್ನಾಗಿರಲಿ, ಆರೋಗ್ಯ ಇರಲಿ, ಚೆನ್ನಾಗಿ ಕೆಲಸ ಎಲ್ಲ ಇನ್ನೂ ಕರೆ ಮಾಡಲಿ, ತುಂಬ ಶುಭಾಶಯಗಳು ಅಂತ ಹೇಳೋದು.
ಸಮಾಜದಲ್ಲಿ ಎಲ್ಲ ಕೆಲಸನೂ ಒಂದೇ, ಎಲ್ಲರೂ ಬದುಕೋಕ್ಕೋಸ್ಕರನೇ ಮಾಡೋದು ಅಂತ ಒಂದು ಮೆಸೇಜ್ ಏನಾದ್ರು ಹೇಳಕ್ಕೆ ಬಯಸ್ತೀರಾ?
ಎಲ್ಲ ಎಲ್ಲ ಅವ್ರವ್ರ ಈಗ ಎಲ್ಲ ಹೊಟ್ಟೆಪಾಡಿಗೋಸ್ಕರನೇ ಮಾಡೋದು. ಚೆನ್ನಾಗಿ ಹೊಟ್ಟೆ ಚೆನ್ನಾಗಿ ಬದುಕಿ ಚೆನ್ನಾಗಿರಲಿ, ನಮ್ಮ ಕಾರ್ಮಿಕರು ಚೆನ್ನಾಗಿರಲಿ, ಎಲ್ಲ ಆರೋಗ್ಯ ಅಷ್ಟೇ.
ತಮ್ಮ ಹೆಸರು?
ರಘು.
ಎಸ್, ಇದಿಷ್ಟು ಕಾರ್ಮಿಕರವರ ರಘು ಅವರ ಮಾತಾಗಿರುವಂಥದ್ದು. ಸಮಾಜದಲ್ಲಿ ಎಲ್ಲರೂ ಮಾಡುವುದು ಕೂಡ ಹೊಟ್ಟೆಗಾಗಿಯೇ, ಗೇಣು ಬಟ್ಟೆಗಾಗಿಯೇ ಅನ್ನೋ ಒಂದು ಮಾತೇನಿದೆ ಅದನ್ನು ಇವ್ರುಗಳನ್ನು ನೋಡ್ತಾ ಇದ್ರೆ ಒಂದು ಸರಿ ಎಲ್ಲೋ ಅದೆಲ್ಲ ನಿಜ ಅನಿಸುತ್ತೆ. ಯಾಕಂತಂದರೆ ಸಮಾಜದಲ್ಲಿ ಪ್ರತಿ ಒಂದು ವೃತ್ತಿಗೂ ಕೂಡ ಅದರದೇ ಆದಂತಹ ಒಂದು ಗೌರವ ಇದೆ, ಅದರದೇ ಆದಂತಹ ಒಂದು ಬೆಲೆ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.